ಒಂದು ಜ್ಯೂಸ್ ಒಂದು ಟೇಬಲ್ ಸ್ಪೂನ್ ಹಾಕ್ತಾ ಇದ್ದೀನಿ. ಇಟ್ಕೊಂಡಿಲ್ಲ, ನೀರು ಥರನೂ ಗೊತ್ತಾಗ್ತಾ ಇದೆ ಅಲ್ವಾ? ಒಂದು ರೀತಿ ದಿನಕ್ಕೆ ನಿಮ್ಮ ಸ್ಕಿನ್ನು.
ಹಾಯ್, ನಮಸ್ತೆ ಫ್ರೆಂಡ್ಸ್. ಕೆಲವೊಬ್ರಿಗೆ ಏನಾಗುತ್ತೆ ಗೊತ್ತಾ, ಬಿಸಿಲಿಗೆ ಹೋಗಿ ಮುಖವೆಲ್ಲ ಕಪ್ಪಾಗತ್ತೆ, ಕೈ ಕಾಲು ಎಲ್ಲ ಕಪ್ಪಾಗತ್ತೆ ಅಲ್ವಾ? ಏನೇ ಮಾಡಿದರೂ ಆ ಕಪ್ಪು ಹೋಗಲ್ಲ. ಕೆಲವೊಬ್ರಿಗೆ ಏನಾಗುತ್ತೆ, ಬಿಸಿಲಿಗೆ ಹೋದರೂ ಕೂಡ ಸ್ವಲ್ಪ ಕಪ್ಪಾಗತ್ತೆ, ಬೇಗ ಹೋಗಿಬಿಡತ್ತೆ ಅಲ್ವಾ? ಹಾಗೆ ಕೆಲವೊಬ್ಬರಿಗೆ ಕುತ್ತಿಗೆ ಭಾಗ, ಬೆನ್ನು ಭಾಗ ಎಲ್ಲ ಫುಲ್ಲು ಬ್ಲ್ಯಾಕ್ ಆಗಿಬಿಡತ್ತೆ, ಏನೇ ಮಾಡಿದರೂ ಹೋಗಲ್ಲ ಅಲ್ವಾ? ಹಾಗೆ ಕೆಲವೊಬ್ಬರು ತುಂಬ ಬ್ಲ್ಯಾಕ್, ಯಾವಾಗಲೂ ಬ್ಲ್ಯಾಕೇ ಇರ್ತಾರೆ. ಅಂಥವ್ರಿಗೆ ನಾನಿವತ್ತೊಂದು homemade ಕ್ರೀಮನ್ನು ಮಾಡಿ ಅಪ್ಲೈ ಮಾಡಿ ತೋರಿಸ್ತೀನಿ. ಎಷ್ಟು ಬೆಳ್ಳಗಾಗ್ತೀರಿ ನೀವು, ಐದು ನಿಮಿಷದಲ್ಲಿ ಬೆಳ್ಳಗಾಗ್ಬೋದು. ಆ ರೀತಿ ಕ್ರೀಮನ್ನು ರೆಡಿ ಮಾಡ್ತೀನಿ, ಓಕೆನಾ? ಹಾಗೆ ಇದು ಕೇವಲ ಬಿಳಿ ಆಗೋದೊಂದೇ ಅಲ್ಲ, ಅಂದರೆ ಬ್ಲ್ಯಾಕ್ ಇದ್ದವರು ಬಿಳಿ ಆಗೋದೊಂದೇ ಅಲ್ಲ, ಇದರಲ್ಲಿ ಇದರಿಂದ ಸುಮಾರು ಬೆನಿಫಿಟ್ಸ್ ಇದೆ. ಡಾರ್ಕ್ ಸ್ಪಾಟು ಹೋಗುತ್ತೆ, ಹಾಗೆ ಏನು ಗೊತ್ತಾ, ನಮ್ಮ ಸ್ಕಿನ್ನು ಕೂಡ ಗ್ಲೋ ಆಗುತ್ತೆ, ತುಂಬ ವೈಟ್ ವೈಟಾಗಿ ಕಾಣುತ್ತೆ, ಶೈನಿಂಗು ಬರುತ್ತೆ, ಹಾಗೆ ಹಾಗೆ ಓಪನ್ ಪೋರ್ಸು ಹೋಗುತ್ತೆ, ಓಕೆನಾ? ಒಂದರಲ್ಲೇ ಮೂರು ನಾಲ್ಕು ಬೆನಿಫಿಟ್ಸನ್ನು ಕಾಣ್ಬೋದು. ಆ ರೀತಿ ಕ್ರೀಮನ್ನು ರೆಡಿ ಮಾಡ್ತೀನಿ, homemade ಕ್ರೀಮು. ಇದಕ್ಕೇನು ತುಂಬ ದುಡ್ಡು ವೇಸ್ಟ್ ಆಗಲ್ಲ, ಓಕೆನಾ? ನಾವು ಮನೇಲಿರೋ ವಸ್ತು ಬಳಸಿ ನಾವು ಮಾಡ್ಕೋಬೋದು. ಈಸಿಯಾಗಿ ಮಾಡಿಕೊಂಡು ನಾವು ಇನ್ನೂ ಬೆಳ್ಳ ಬೆಳ್ಳಗಾಗಿ ನಮ್ಮ ಸ್ಕಿನ್ನು ತುಂಬ ಗ್ಲೋವಾಗಿ ಕಾಣ್ಬೋದು, ತುಂಬಾ ಕ್ಯೂಟಾಗಿ ಕಾಣ್ಬೋದು, ಓಕೆನಾ? ಬನ್ನಿ ಹಾಗಾದರೆ ನಾನು ಶುರು ಮಾಡ್ತೀನಿ. ಈಗ ಜಾಸ್ತಿ ವಸ್ತು ಬೇಡ, ಸ್ವಲ್ಪವೇ ವಸ್ತು ಇದ್ದರೆ ಸಾಕು. ಇದು ಏನು ಗೊತ್ತಾ, ನಾವು ಇವತ್ತು ನಾವು ಕ್ರೀಮನ್ನು ರೆಡಿ ಮಾಡಿದ್ದೀವಿ ಅಂದರೆ ಇವತ್ತೇ ಅಪ್ಲೈ ಮಾಡಬೇಕು. ಅದನ್ನು ಫ್ರಿಜ್ಜಲ್ಲೇ ಇಟ್ಟು ನಾಳೆ ಅಪ್ಲೈ ಮಾಡೋದೆಲ್ಲ ಮಾಡಬಾರ್ದು. ಇದು ಹಾಗೆ ಒಂದೇ ದಿನಕ್ಕೆ, ಇದು ಒಂದು ಐದು ನಿಮಿಷದಲ್ಲೇ ಗೊತ್ತಾಗ್ಬಿಡತ್ತೆ ನಿಮಗೆ, ಒಳ್ಳೆ ರಿಸಲ್ಟು ಕೂಡ ಸಿಗತ್ತೆ. ಹಾಗೆ ಇದು ನೀವು ಕಂಟಿನ್ಯೂ ಮಾಡಬೇಕು, ಒಂದಿನ ಮಾಡಿ ಬಿಡೋದಲ್ಲ. ಕಂಟಿನ್ಯೂ ಮಾಡ್ತಾ ಹೋದರೆ ನೀವು ಎಷ್ಟೇ ಬ್ಲ್ಯಾಕ್ ಇದ್ದರೂ ಕೂಡ ವೈಟ್ ಆಗ್ತಾ ಹೋಗ್ತೀರ, ಓಕೆನಾ? ಟ್ರೈ ಮಾಡಿ, ನಿಮಗೂ ಕೂಡ ಒಳ್ಳೆ ರಿಸಲ್ಟ್ ಅಂತೂ ಸಿಕ್ಕೇ ಸಿಗತ್ತೆ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು.
ಒಂದು ಬೌಲನ್ನು ತಕ್ಕೋಬೇಕು. ಹಾಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು, ಅಂದರೆ ಇದು ನೈಸಾಗಿರುವ ಅಕ್ಕಿ ಹಿಟ್ಟನ್ನು ತಕ್ಕೋಬೇಕು. ತುಂಬ ನೈಸ್ ಆಗಬೇಕು, ಓಕೆನಾ? ಹಾಗೆ ಇದಕ್ಕೆ ಬೇಕಿಂಗ್ ಸೋಡಾ ಒಂದು ಟೇಬಲ್ ಸ್ಪೂನನ್ನು ಹಾಕ್ತಾ ಇದ್ದೀನಿ.
ಬೇಕಿಂಗ್ ಸೋಡಾ ಹಾಕಬೇಕು. ಇದು ಅಕ್ಕಿನೂ ಅಷ್ಟೇ, ನಮ್ಮ ಸ್ಕಿನ್ನು ಏನಾಗುತ್ತೆ, ತುಂಬ ಶೈನಿಂಗ್ ಬರಲಿಕ್ಕೆ ಯೂಸ್ ಆಗುತ್ತೆ. ಹಾಗೆ ಇಲ್ಲಿ ಲಿಂಬು ತಗೊಂಡಿದ್ದೀನಿ. ಲಿಂಬು ಜ್ಯೂಸನ್ನು ಒಂದು ಜ್ಯೂಸ್ ಒಂದು ಟೇಬಲ್ ಸ್ಪೂನ್ ಹಾಕ್ತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಕೊಕೊನಟ್ ಆಯಿಲನ್ನು ತಗೊಂಡಿದ್ದೀನಿ. ಕೊಕೊನಟ್ ಆಯಿಲ್ ಆದರೂ ಒಂದು ಟೇಬಲ್ ಸ್ಪೂನನ್ನು ಹಾಕ್ಕೋಬೇಕು. ಎಲ್ಲವೂ ಒಂದು ಸಲ ಹಾಕೋಬೇಕು, ಓಕೆನಾ? ನಂತರ ಮಿಕ್ಸ್ ಮಾಡಿದರೆ ಆಯಿತು. ನಂತರ ಇನ್ನೂ ಒಂದು ವಸ್ತು ಇದೆ, ಹಾಕೋದಿದೆ. ಇವಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂದರೆ ಇದು ಮಿಕ್ಸ್ ಮಾಡುವಾಗ ನಮಗೆ ಎರಡು ಕೈಯಿಂದ ಸಹಾಯ ಬೇಕಾಗತ್ತೆ. ಇಲ್ಲಿ ಏನು ಮಾಡಿದ್ದೀನಿ ಗೊತ್ತಾ, ನಾನು ಸ್ವಲ್ಪ ಹಾಲು, ಅಂದರೆ ನಮ್ಮ ಮನೇಲೇ ಇರುವಂಥ ಹಾಲನ್ನು ತಗೊಂಡಿದ್ದೀನಿ, ನಂದಿನಿ ಹಾಲು. ನಿಮ್ಮಲ್ಲಿ ಯಾವುದು ಹಾಲಿದೆ ಆ ಹಾಲು ಹಾಕಿ, ಎಷ್ಟು ಬೇಕೋ ಅಷ್ಟು ತಗೊಳ್ಳುವಷ್ಟು ಹಾಲು ಹಾಕಿ ಮಿಕ್ಸ್ ಮಾಡಿದರೆ ಆಯಿತು ಈ ರೀತಿ. ಯಾಕಂದರೆ ಅಕ್ಕಿ ಹಿಟ್ಟು ಅಲ್ವಾ, ಅಕ್ಕಿ ಹಿಟ್ಟು ಸ್ವಲ್ಪ ಜಾಸ್ತಿ ತಗೊಳುತ್ತೆ, ನೀರನ್ನು ತಗೊಳುತ್ತೆ. ಇಲ್ಲಿ ನಾವು ಲಿಂಬು ಜ್ಯೂಸ್ ಹಾಕಿದ್ದೀವಿ ಅಷ್ಟೇ, ಮತ್ತು ಬೇಕಿಂಗ್ ಸೋಡಾ ಹಾಕಿದ್ದೀವಿ ಅಲ್ವಾ, ಹಾಗಾಗಿ ಸ್ವಲ್ಪ ಹಾಲನ್ನು ಹಾಕಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಮಿಕ್ಸ್ ಅಂದರೆ ಎಷ್ಟು, ಒಂದು ಎರಡರಿಂದ ಮೂರು ನಿಮಿಷ ಸರಿಯಾಗಿ ಮಿಕ್ಸ್ ಮಾಡಬೇಕು. ಒಂದು ರೀತಿ ಇದು ಜೆಲ್ ರೀತಿಲಿ ರೆಡಿಯಾಗತ್ತೆ. ಇದು ನೀವು ಇವತ್ತೇ ಅಪ್ಲೈ ಮಾಡಬೇಕಾಗತ್ತೆ, ಇವತ್ತೇ ಅಪ್ಲೈ ಮಾಡೋದಿದು. ಇದನ್ನು ಫ್ರಿಜ್ಜಲ್ಲಿಟ್ಟು ಎರಡು ದಿನ ನಾಲ್ಕು ದಿನ ಇರಲ್ಲ ಅದು, ಓಕೆನಾ? ಫ್ರಿಜ್ಜಲ್ಲಿ ಇಟ್ಟಿದ್ರೂ ಕೂಡ ಅದ್ರದ್ದು ಒಂದು ರೀತಿ ಆಗಿಬಿಡತ್ತೆ ಅದು. ಇವತ್ತೇ ಒಂದೇ ದಿನಕ್ಕೆ ಮಾಡಿ ಅಪ್ಲೈ ಮಾಡ್ಕೋಬೇಕು. ನೋಡಿ, ಒಂದು ರೀತಿ ಜೆಲ್ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ ಇದು, ನೋಡಲಿಕ್ಕಂತೂ ಖುಷಿಯಾಗತ್ತೆ. ಹಾಗೆ ಇದು ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಆಗಿದೆ, ಒಂದು ಸೈಡ್ ಇಟ್ಕೋತೀನಿ. ಹಾಗೆ ನಾವು ಮೊದಲು ಯಾವುದೇ ಒಂದು ಹೊಸ ಕ್ರೀಮ್ ಇವೆಲ್ಲ ಅಪ್ಲೈ ಮಾಡುವಾಗ ನೇರವಾಗಿ ನಮ್ಮ ಫೇಸಿಗೆ ಅಪ್ಲೈ ಮಾಡಬಾರ್ದು, ಹಾಗೆ ನಮ್ಮ ಕೈಗೆ ಅಪ್ಲೈ ಮಾಡ್ಕೋಬೇಕು. ನಾನಿಲ್ಲಿ ಕೈಗೆ ಅಪ್ಲೈ ಮಾಡಿದ್ದೀನಿ ನೋಡಿ. ಹಾಗೆ ಒಂದೆರಡು ಮೂರು ನಿಮಿಷದಲ್ಲಿ ಒಣಗತ್ತೆ, ಅದನ್ನು ತೆಗೆದು ಬಿಡ್ತೀನಿ ನೋಡಿ. ಎಷ್ಟು ಗ್ಲೋ ಬರುತ್ತೆ ಗೊತ್ತಾ, ಚೆನ್ನಾಗಿ ಬಂತು ನನ್ನ ಕೈಯಾದರೂ ಅಷ್ಟೇ ನೋಡಿ. ನೋಡಿದ್ರಿ ಅಲ್ವಾ, ನೋಡಿ ಒಂದು ರೀತಿ ಒಂದು ಸೈಡು ಬ್ಲ್ಯಾಕ್ ಬ್ಲ್ಯಾಕು, ಒಂದು ಸೈಡು ವೈಟ್ ವೈಟು ಕಾಣುತ್ತೆ ಅಲ್ವಾ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸ್ವಲ್ಪ ಹೊತ್ತು ಬಿಟ್ಟದ ನಂತರ ಈ ರೀತಿ ಆಗುತ್ತೆ. ಎಣ್ಣೆ ಎಲ್ಲ ಹಾಕಿದ್ದೀವಿ, ಹಾಗಾಗಿ ಅದು ತುಂಬ ನೈಸ್ ಆಗುತ್ತೆ, ಅಂದರೆ ಸಾಫ್ಟ್ ಆಗುತ್ತೆ ಸ್ಕಿನ್ನು. ಅದಕ್ಕೆ ಕೈಗೆ ಒಂದು ಸಲ ಅಪ್ಲೈ ಮಾಡ್ಕೋಬೇಕು. ಯಾಕಂದರೆ ನಾವಿಲ್ಲಿ ಸೋಡಾ ಹಾಕ್ತೀವಿ, ಲಿಂಬು ಜ್ಯೂಸ್ ಹಾಕ್ತೀವಿ ಅಲ್ವಾ, ಅದಕ್ಕೆ ಅದು ಸ್ವಲ್ಪ ಗಾಯ ಇದ್ದವರಿಗಂತೂ ಇದು ನೋವು ಬರುತ್ತೆ, ಓಕೆನಾ. ಗಾಯ ಇಲ್ಲದೇ ಇದ್ದವರು ಈ ರೀತಿ ಫೇಸ್ ಮಾಸ್ಕ್ ಹಾಕ್ಕೊಳ್ಳಿ, ಓಕೆನಾ. ಗಾಯ ಇದ್ದರೆ ಸ್ವಲ್ಪ ಉರಿಯತ್ತೆ, ಅದಕ್ಕೆ. ಹಾಗೆ ನಾನು ಇಲ್ಲಿ ಅಪ್ಲೈ ಮಾಡಿ ತೋರಿಸ್ತೀನಿ. ಈ ರೀತಿ ಒಂದು ಬ್ರಷನ್ನು ತಗೋಬೇಕು, ಈ ರೀತಿ ಅಪ್ಲೈ ಮಾಡಬೇಕು. ಇದರಿಂದ ಏನು ಸೈಡ್ ಎಫೆಕ್ಟ್ ಇಲ್ಲ, ಓಕೆನಾ. ಬೇಕಿಂಗ್ ಸೋಡಾ ಹಾಕಿದ್ದೀವಿ ಅಲ್ವಾ, ಹಾಗಾಗಿ ಒಂದು ಸಲ ನಾನು ಕೈಗೆ ಅಪ್ಲೈ ಮಾಡಿಕೊಂಡೆ. ಅದು ನಿಮಗೆ ಹೇಳೋಣ ಅಂತ. ಯಾವುದೇ ಒಂದನ್ನು ನಾವು ಯೂಸ್ ಮಾಡೋದಿದ್ರು ನಮ್ಮ ಕೈಗೆ ಅಪ್ಲೈ ಮಾಡಿ ನೋಡಿ, ಒಂದೆರಡು ನಿಮಿಷ ತೊಗೊಳತ್ತೆ. ನಂತರ ನಮ್ಮ ಫೇಸಿಗೆ ಅಪ್ಲೈ ಮಾಡಬೇಕು. ನೀವು ಫಸ್ಟ್ ಟೈಮೆಲ್ಲ ಮಾಡ್ತಾ ಇದ್ದೀರಿ ಅಂದರೆ ಸ್ವಲ್ಪ ಭಯ ಇರತ್ತೆ ಅಲ್ವಾ, ಹಾಗಾಗಿ ಹಾಗೆ ನಾನು ಫೇಸಿಗೆ ಅಪ್ಲೈ ಮಾಡ್ಕೋತೀನಿ, ಫುಲ್ ಫೇಸಿಗೆ ಅಪ್ಲೈ ಮಾಡ್ಕೋತೀನಿ. ಯಾಕಂದರೆ ಸ್ಕಿನ್ನಂತೂ ತುಂಬ ಸಾಫ್ಟ್ ಆಗುತ್ತೆ, ಶೈನಿಂಗ್ ಬರುತ್ತೆ. ನೀವು ನೋಡಿ ಒಂದು ರೀತಿ ಹೊಳೆಯುತ್ತೆ ಸ್ಕಿನ್ನು. ಅದು ಇವತ್ತು ಒಂದೇ ದಿನಕ್ಕೆ ಗೊತ್ತಾಗತ್ತೆ ನಿಮಗೆ, ಒಳ್ಳೆ ರಿಸಲ್ಟ್ ಅಂತೂ ಸಿಕ್ಕೇ ಬಿಡುತ್ತೆ. ಇದು ಸ್ವಲ್ಪ ಒಣಗಲಿಕ್ಕೂ ಅಷ್ಟೇ ಒಂದು ಎರಡರಿಂದ ಮೂರು ನಿಮಿಷ ಬೇಕು ಒಣಗಲಿಕ್ಕೆ. ಎರಡರಿಂದ ಮೂರು ನಿಮಿಷ ಬೇಕಲ್ವ, ಹಾಗಾಗಿ ನಾವು ಒಂದು ಸಲ ಅಪ್ಲೈ ಮಾಡಿಕೊಂಡು ನಂತರನೂ ಅದ್ರ ಮೇಲ್ಗಡೆ ಮತ್ತು ಸ್ವಲ್ಪ ಅಪ್ಲೈ ಮಾಡ್ತಾನೂ ಇರ್ಬೋದು. ಇಲ್ಲಿ ನಾನು ಇದು ತುಂಬ ಗಟ್ಟಿನೂ ಇಟ್ಕೊಂಡಿಲ್ಲ, ನೀರು ಥರನೂ ಇಟ್ಕೊಂಡಿಲ್ಲ. ನೋಡಿ, ನಾನೆಲ್ಲ ಕಡೆ ಅಪ್ಲೈ ಮಾಡಿಕೊಂಡೆ. ನಂದು ಸ ಫೇಸಲ್ಲಿ ಯಾವುದೇ ರೀತಿಯ ಗಾಯ ಏನೂ ಇರಲಿಲ್ಲ, ಓಕೆನಾ. ಗಾಯ ಇದ್ದರೆ ಸ್ವಲ್ಪ ಲಿಂಬು ಹಾಕಿದ್ದೀವಿ, ಸೋಡಾ ಹಾಕಿದ್ದೀವಿ ಅಲ್ವಾ, ಹಾಗಾಗಿ ಅದು ಸ್ವಲ್ಪ ನೋವು ಬರ್ಬೋದು ಅಷ್ಟೇ. ಈ ರೀತಿ ಅಪ್ಲೈ ಮಾಡ್ಕೋಬೇಕು. ನೋಡಿ, ಒಂದೆರಡು ಮೂರು ನಿಮಿಷಕ್ಕೆ ಒಣಗಿಬಿಡ್ತು. ನಂತರ ಸ್ವಲ್ಪ ನೀರನ್ನು ಒಂದು ಬೌಲಲ್ಲಿ ತೊಗೋಬೇಕು. ತಕ್ಕೊಂಡು ಅಥವಾ ಎರಡು ಕೈಯಿಂದನೂ ನೀವು ಸರಿ ಮಸಾಜನ್ನು ಕೊಟ್ಟಿದ್ರೆ ಆಯಿತು. ಈ ರೀತಿ ಮೇಲ್ಮುಖವಾಗಿ ಮಸಾಜನ್ನು ಕೊಡಬೇಕು. ಹಣೆಗಿರ್ಬೋದು, ಮೂಗಿನ ಮೇಲೆ ಇರ್ಬೋದು, ಕಣ್ಣಿನ ಕೆಳಗಡೆನೂ ಕೂಡ ಅಪ್ಲೈ ಮಾಡ್ಕೋಬೇಕು. ಯಾಕಂದರೆ ಕಣ್ಣಿನ ಕೆಳಗಡೆನೂ ಬ್ಲ್ಯಾಕ್ ಬ್ಲ್ಯಾಕ್ ಇರುತ್ತೆ ಅಲ್ವಾ, ಅದು ಕೂಡ ಕಂಪ್ಲೀಟ್ ಹೋಗಿಬಿಡತ್ತೆ, ಓಕೆನಾ. ಇದು ಒಂದು ಎರಡೇ ಅಲ್ಲ, ಓಕೆನಾ. ಇದರಿಂದ ಮೂರು ನಾಲ್ಕು ಬೆನಿಫಿಟ್ಸ್ ಇದೆ. ನಮ್ಮ ಸ್ಕಿನ್ನಂತೂ ತುಂಬ ಚೆನ್ನಾಗಿ ಕಾಣುತ್ತೆ, ಗ್ಲಾಸ್ ಥರ ಹೊಳೆಯುತ್ತೆ ಸ್ಕಿನ್ನು. ಹಾಗೆ ಏನಾದರೂ ಚಿಕ್ಕ ಚಿಕ್ಕ ಕಲೆ ಎಲ್ಲ ಇರುತ್ತೆ ಅಲ್ವಾ, ಅದೆಲ್ಲ ಹೊರಟೋಗುತ್ತೆ.
ನೋಡಿ, ಈ ರೀತಿ ಮಸಾಜನ್ನು ಕೊಟ್ಕೋಬೇಕು. ಹಾಗೆ ಇದನ್ನು ನಾನು ತೆಗಿತೀನಿ. ಈಗ ಒಂದು ಸಲ ತೆಕ್ಕೊಂಡು ನಿಮ್ಗೆ ಈಗ ನೀವು ಕೇಳ್ಬೋದು ಡೈರೆಕ್ಟು ತೊಳಿಬೋದಲ್ವ ಅಂತ. ತೊಳಿಬಾರ್ದು ಈಗ, ಓಕೆನಾ? ಇನ್ನೂ ಒಂದು ಎರಡು ಮೂರು ನಿಮಿಷ ಹಾಗೆ ನಮ್ಮ ಸ್ಕಿನ್ ಮೇಲೆ ಇಟ್ಕೋಬೇಕು. ಇದು ಡ್ರೈ ಆಗೋದು ಒಂದು ಎರಡರಿಂದ ಮೂರು ನಿಮಿಷಕ್ಕೆ ಡ್ರೈ ಆಗತ್ತೆ ಅಲ್ವಾ, ಆವಾಗ ಈ ರೀತಿ ತೆಗಿಬೇಕು, ಓಕೆನಾ? ಒಂದು ಸ್ಪಂಜ ಸಹಾಯದಿಂದ ತೆಗೆದಿದ್ರೂ ಆಗತ್ತೆ. ನಂತರ ನಮ್ಮ ಫೇಸನ್ನು ನಾವು ತೊಳಿಬಾರ್ದು, ಒಂದು ಐದು ಹತ್ತು ನಿಮಿಷದ ತನಕ ತೊಳಿಬಾರ್ದು. ಅದೇನಾಗತ್ತೆ ಗೊತ್ತಾ, ನಾವು ಸ್ಕಿನ್ನಿಗೆ ಅಪ್ಲೈ ಮಾಡಿದ್ದೀವಿ ಅಲ್ವಾ, ಅದೆಲ್ಲ ನಮ್ಮ ಸ್ಕಿನ್ನಿಗೆಲ್ಲ ತಗೊಳತ್ತೆ. ನಮ್ಮ ಸ್ಕಿನ್ನಂತೂ ನೋಡಿ ಈಗ ನಾನು ತೆಗಿತಾ ಇದ್ದೀನಿ, ಇವಾಗಲೇ ಗೊತ್ತಾಗ್ತಾ ಇದೆ ಅಲ್ವಾ, ಒಂದು ರೀತಿ ಹೊಳಿತಾನೇ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ಅಲ್ವಾ. ನಾನೀಗ ಚೆನ್ನಾಗಿ ಸೋಪ್ ಹಾಕಿ ತೊಳ್ಕೊಂಡು ಬಂದೇ ಇರೋದು ಒಂದು ಹದಿನೈದು ಇಪ್ಪತ್ತು ನಿಮಿಷ ಬಿಟ್ಟದ ನಂತರ ನೋಡಿ. ಅದಕ್ಕೆ ಅದು ಫಸ್ಟ್ ನಾವು ಹೀಗೆ ತೆಗೆದಾಗ ಒಂದು ಹದಿನೈದು ನಿಮಿಷ ಬಿಡಬೇಕು, ಓಕೆನಾ? ಬಿಟ್ಟು ಅದು ಎಲ್ಲ ತೊಗೊಳುತ್ತೆ. ನಂತರ ಸೋಪು ಹಾಕೊಂಡು ತೊಳ್ಕೊಂಡು ಬಂದರೆ ಆಯಿತು. ಅಷ್ಟು ಚೆನ್ನಾಗಿರುತ್ತೆ. ಒಂದೇ ದಿನಕ್ಕೆ ನಿಮ್ಮ ಸ್ಕಿನ್ನು ಎಲ್ಲ ವೈಟ್ ಆಗುತ್ತೆ. ನಿಮ್ಮ ಕೈಯೂ ಕೂಡ ಬಿಸಿಲಿಗೆ ತುಂಬ ಬ್ಲ್ಯಾಕ್ ಆಗಿದೆ ಅಂದರೆ ಈ ರೀತಿ ಕ್ರೀಮನ್ನು ಮಾಡಿ ಅಪ್ಲೈ ಮಾಡ್ಕೋಬೇಕು, ಹೋಗ್ಬಿಡತ್ತೆ ಬಿಸಿಲಿನ ತಾಪಕ್ಕೆ.
ಒಂದಿನ ಮಾಡಿ ಬಿಡೋದಲ್ಲ, ತುಂಬ ದಿನ ಟ್ರೈ ಮಾಡಿ, ಓಕೆನಾ? ಖಂಡಿತ ರಿಸಲ್ಟ್ ಅಂತೂ ಸಿಕ್ಕೇ ಸಿಗುತ್ತೆ. ಹಾಗೆ ನಿಮಗೆ ಬೇರೆ ಯಾವುದಾದ್ರೂ ಅಂದರೆ ಬ್ಯೂಟಿ ಟಿಪ್ಸ್ ಬಗ್ಗೆ ಏನಾದರೂ ನಿಮಗೆ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಯಾವ ರೀತಿ ವಿಡಿಯೋ ಅಂದರೆ ಬ್ಯೂಟಿ ಕೇರ್ ಬಗ್ಗೆ, ಹೇರ್ ಬಗ್ಗೆ, ಸ್ಕಿನ್ ಬಗ್ಗೆ ವಿಡಿಯೋ ಬೇಕಂದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಯಾರಾದರೂ ಫಸ್ಟ್ ಟೈಮು ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ಕೊಳ್ಳಿ, ಯಾವುದೇ ವಿಡಿಯೋ ಹಾಕಿದರೂ ನೋಡ್ಬೋದು. Thank you. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಬಾಯ್.